Hello everyone, welcome to my channel. ಇವತ್ತು ನಾನು ನಿಮಗೆ ಸೂಪರಾಗಿ ಕ್ರಿಸ್ಪಿಯಾಗಿ ಇರುವಂಥ ಚಕ್ಲಿನ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವೇನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಅದರಿಂದ ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ನನ್ನ ವಿಡಿಯೋನ ನೋಡಲಿಕ್ಕೆ ಈಸಿ ಆಗುತ್ತೆ. ಇದನ್ನು ಒಂದು 10 to 15 days store ಮಾಡಿ ಇಡ್ಬೋದು, ಏನಾಗಲ್ಲ, ತುಂಬಾ ಕ್ರಿಸ್ಪಿಯಾಗಿರುತ್ತೆ ಎಷ್ಟು ದಿನ ಇಟ್ಟರೂ ಕೂಡ. ಇದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಇಲ್ಲಿ ಫಸ್ಟಿಗೆ ನಾನು ಒಂದು ಗ್ಲಾಸಷ್ಟು ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಈ ಚಕ್ಲಿ ಮಾಡೋದಕ್ಕೆ ಮೆಷರ್ಮೆಂಟ್ ತುಂಬಾ ಇಂಪಾರ್ಟೆಂಟ್, ಹಾಗಾಗಿ ಹೇಳ್ತಾ ಇದ್ದೀನಿ ಕರೆಕ್ಟಾಗಿ. ಒಂದು ಗ್ಲಾಸಷ್ಟು ಅಕ್ಕಿ ಹಿಟ್ಟು, ಇದಕ್ಕೆ ನಾನು ಮುಕ್ಕಾಲು ಕಪ್ಪಷ್ಟು ಪುಟಾಣಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಪುಟಾಣಿನ ಪೌಡರ್ ಮಾಡ್ಕೊಂಡು ಮಿಕ್ಸಿ ಮಾಡಿಕೊಂಡು ಜರಡಿ ಹಿಡ್ಕೊಂಡು ಹಾಕ್ತಾಯಿದ್ದೀನಿ. ಹಾಗೆ ಹಾಕಿಬಿಟ್ರೆ ಇದು ಫೈನಾಗಿ ಪೌಡರ್ ಆಗಿಲ್ಲ ಅಂತಂದರೆ ಚಕ್ಲಿ ನಿಮಗೆ ಮುರಿದು ಮುರಿದು ಹೋಗುತ್ತೆ. ಹಾಗಾಗಿ ಜರಡಿ ಮಾಡಿಕೊಂಡೆ ಇದನ್ನು ನೀವು ಹಾಕ್ಕೊಳ್ಳಿ. ಇದಕ್ಕೆ ನಾನು ಏನು ಮಾಡ್ತಾಯಿದ್ದೀನಿ, ರುಚಿಗೆ ತಕ್ಕಷ್ಟು ಅಚ್ಕಾರದ ಪುಡಿನ ಹಾಕ್ತಾಯಿದ್ದೀನಿ. ಕೆಲವರು ಇದಕ್ಕೆ ಹಸಿಮೆಣ್ಸಿನ್ಕಾಯಿನೂ ಕೂಡ ಹಾಕ್ತಾರೆ, ಅದನ್ನು ಬೇಕಿದ್ರೆ ನಾನು ಇನ್ನೊಂದು ರೆಸಿಪಿಯಲ್ಲಿ ತೋರಿಸ್ತೀನಿ. ಇವಾಗ ಇಲ್ಲಿ ನಾನು ಅಚ್ಕಾರದ ಪುಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಕರಿ ಎಳ್ಳು ಮತ್ತು ಸ್ವಲ್ಪ ಬಿಳಿ ಎಳ್ಳನ್ನು ಮಿಕ್ಸ್ ಮಾಡಿ ಹಾಕ್ಕೊಂಡಿದ್ದೀನಿ. ನೀವು ಬೇಕಿದ್ರೆ ಯಾವುದಾದ್ರೂ ಒಂದು ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಕೊಳ್ಳಿ. ಸ್ವಲ್ಪ ಅಜ್ವಾನ ಮತ್ತು ಸ್ವಲ್ಪ ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಉಪ್ಪು, ಅಜ್ವಾನ, ಜೀರಿಗೆ, ಎಳ್ಳು ಇದಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ ನಾನು. ಖಾರ ಪುಡಿ ಬದಲು ಹಸಿಮೆಣ್ಸಿನ್ಕಾಯಿ ಹಾಕ್ತಾರೆ ಅಂದರೆ ಅದು ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ ರೆಸಿಪಿ. ನಾನು ಇನ್ನೂ ಒಂದು ವಿಡಿಯೋ ಬೇಕಿದ್ರೆ ಅದನ್ನು ಮಾಡಿ ಹಾಕ್ತೀನಿ. ಇವಾಗ ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಇದನ್ನು ನಾವು ಮಿಕ್ಸ್ ಮಾಡ್ಕೋಬೇಕು. ಉಪ್ಪನ್ನು ಆದಷ್ಟು ಕಡಿಮೆ ಹಾಕ್ಕೊಳ್ಳಿ, ಯಾಕಂದರೆ ಚಕ್ಲಿ ಮಾಡಿದಾಗ ಉಪ್ಪು ಕಡಿಮೆ ಅನಿಸುತ್ತೆ, ಬಟ್ ಅದು ತಣ್ಣಗಾದ್ಮೇಲೆ ಉಪ್ಪು ಜಾಸ್ತಿ ಅನಿಸುತ್ತೆ. ಹಾಗಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದಕ್ಕೆ ನಾನು ಬಿಸಿಯಾಗಿರುವಂಥ ಎಣ್ಣೆನ ಹಾಕ್ತಾಯಿದ್ದೀನಿ. ಎಣ್ಣೆ ಒಂದು 3 to 4 table spoon ಅಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ನೊರೆ ನೊರೆ ಬರಬೇಕು, ಹಿಟ್ಟಿಗೆ ಹಾಕಿದ ತಕ್ಷಣ ನೊರೆ ನೊರೆ ಬರಬೇಕು, ಅಷ್ಟು ಬಿಸಿ ಮಾಡಿಕೊಂಡು ಹಾಕ್ಕೊಳ್ಳಿ. ಬಿಸಿ ಇರೋದ್ರಿಂದ ಇದನ್ನು ಸ್ವಲ್ಪ ಸ್ಪೂನಿಂದ ಮಿಕ್ಸ್ ಮಾಡಿ ಆಮೇಲೆ ಕೈಯಿಂದನೇ ನಾವು ನೀಟಾಗಿ ಕಲಿಸ್ಕೋಬೇಕು. ಇದು ಹಿಟ್ಟು ಹೆಂಗಂದರೆ ನಾವು ಒಂದು ಮುಟ್ಟಿಗೆ ಥರ ಮಾಡಿಕೊಂಡ್ರೆ ಈ ಥರ ಉಂಡೆ ಆಗಬೇಕು, ಅಷ್ಟು ನೀವು ಎಣ್ಣೆನ ಹಾಕ್ಕೋಬೇಕು. ಹಂಗಂದರೆ ನಿಮಗೆ ಚಕ್ಲಿ ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿಯಲ್ಲಿ ಬರುತ್ತೆ, ಅಂದರೆ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ ಅಂತ ಹೇಳಿ. ಒಂದು ಮುಟ್ಟಿಗೆ ಒಂದು ಉಂಡೆ ಹಿಂಗೆ ಒಂದು ಸಲ ಪ್ರೆಸ್ ಮಾಡಿದರೆ ಸಾಕು, ಒಂದು ಉಂಡೆ ಬರಬೇಕು. ಅಷ್ಟು ನೀವಿಲ್ಲಿ ಎಣ್ಣೆನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಇದಕ್ಕೆ ನಾನೇನು ಮಾಡ್ತೀನಿ, ಬಿಸಿ ನೀರನ್ನು ಹಾಕ್ಕೊಂಡು ಕಲಿಸ್ಕೊಳ್ತಾ ಇದ್ದೀನಿ. ಬೇಕಿದ್ರೆ ತಣ್ಣೀರು ಕೂಡ ಹಾಕೋಬೋದು, ಬಟ್ ಏನಂದರೆ ತಣ್ಣೀರು ಹಾಕಿದರೆ ಸ್ವಲ್ಪ ಚಕ್ಲಿ ಹಾರ್ಡ್ ಅನಿಸುತ್ತೆ. ಅದೇ ಬಿಸಿನೀರು ಹಾಕ್ಕೊಂಡ್ರೆ ನಿಮಗೆ ಚಕ್ಲಿ ಲೈಟಾಗಿ ಬರುತ್ತೆ, ಬಾಯಲ್ಲಿ ಫುಲ್ ಒಳಗಡೆ ಪೊಳ್ಳಾಗಿ ಬರುತ್ತೆ, ಇದು ಅದು ಹಗೂರಾಗುತ್ತೆ ಚಕ್ಲಿ. ಹಾಗಾಗಿ ನಾನು ಬಿಸಿನೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಬಿಸಿನೀರು ಹಾಕ್ಕೊಂಡು ಕಲಿಸ್ಕೊಳ್ತೀನಿ. ಇದು ಅಕ್ಕಿ ಹಿಟ್ಟು ತುಂಬಾ ನೀರು ಹಿಡಿಯುತ್ತೆ, ನೀವು ಎಷ್ಟು ನೀರು ಹಾಕಿ ಕಲಸಿದ್ರು ಕೂಡ ನೀರು ಹಿಡಿಯುತ್ತೆ. ಹಂಗಂತ ಒಂದೇ ಸಲಕ್ಕೆ ಹಾಕ್ಕೊಂಡು ಕೂಡ ಕಲಿಸ್ಬೇಡಿ, ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ನೀರನ್ನು ಹಾಕ್ಕೊಂಡು ಹಿಟ್ಟನ್ನು ಚೆನ್ನಾಗಿ ನಾದ್ಕೊಳ್ಳಿ. ಎಷ್ಟು ಚೆನ್ನಾಗಿ ನಾದ್ಕೊಳ್ತೀವೋ ಅಷ್ಟು ಚೆನ್ನಾಗಿ ಚಕ್ಲಿ ಬರುತ್ತೆ, ಹಗೂರಾಗಿ ಚೆನ್ನಾಗಿ ಬರುತ್ತೆ ಚಕ್ಲಿ.
ಸ್ವಲ್ಪ ಹಿಟ್ಟು ಮೆತ್ತಗೆ ಇರಲಿ, ನೋಡಿ ತೋರಿಸ್ತೀನಲ್ಲ, ಇಷ್ಟು ಮೆತ್ತಗೆ ಇರಲಿ ಇದು. ಇದನ್ನು ನೀವು ಮಿನಿಮಮ್ ಒಂದು 15 ಮಿನಿಟ್ಸ್ ನೆನೆಸೋಕೆ ಬಿಡಿ, ಇಮಿಡಿಯೇಟಾಗಿ ಮಾಡಬೇಡಿ. ಒಂದು 15 ನಿಮಿಷ ಇದು ಹಿಟ್ಟು ನೆನೆಬೇಕು. ಇವಾಗ ಚಕ್ಲಿ ಒತ್ತೋ ಒಳ್ಳಿಗೆ ನಾನು ಎಣ್ಣೆನ ಹಚ್ಕೊಳ್ತಾ ಇದ್ದೀನಿ. ಹಿಟ್ಟು ಅಂಟಬಾರ್ದು ಅನ್ನೋ ಕಾರಣಕ್ಕೆ ಎಣ್ಣೆನ ಹಚ್ಕೊಳ್ತಾ ಇದ್ದೀನಿ. ಇದೇನು ಚಕ್ಲಿ ಹಿಟ್ಟನ್ನು ಕಲಸಿಟ್ಟಿರ್ತೀವಲ್ವ, ಅದನ್ನು ನಾವು ಹಾಗೆ ತೊಗೊಂಡು ಈ ಚಕ್ಲಿ ಒಳ್ಳಿಗೆ ಹಾಕಬೇಡಿ. ಮತ್ತೆ ಒಂದು ಸಲ ಇದನ್ನು ಈ ಥರ ನಾದ್ಕೊಳ್ಳಿ, ಅದರಿಂದ ನಿಮಗೆ ಚಕ್ಲಿ ಚೆನ್ನಾಗಿ ಬರುತ್ತೆ. ಅಂದರೆ ನೆಂದ ಮೇಲೆ ಮತ್ತೆ ಒಂದು ಸಲ ಇದನ್ನು ನಾವು ನಾದ್ಕೋಬೇಕಾಗುತ್ತೆ. ನಾದ್ಕೊಂಡು ಚಕ್ಲಿ ಒಳ್ಳಿಗೆ ಹಾಕಿ ಎಣ್ಣೆನ ಚೆನ್ನಾಗಿ ಕಾಯಿಸ್ಕೊಳ್ಳಿ. ಫಸ್ಟು ಫುಲ್ಲು ಬಿಸಿ ಆಗಬೇಕು ಎಣ್ಣೆ, ಆ ಥರ ಕಾಯಿಸ್ಕೊಂಡು ಆಮೇಲೆ ನೀವು ಸಿಮ್ಮಲ್ಲಿ ಇಟ್ಕೊಂಡು ಚಕ್ಲಿನ ಬೇಯಿಸ್ಕೋಬೇಕು. ಆ ಚಕ್ಲಿನ ಹಾಕಬೇಕಾದ್ರೆ ಎಣ್ಣೆ ಚೆನ್ನಾಗಿ ಕಾದಿರಬೇಕು. ಚಕ್ಲಿನ ಒಂದು ಸಲ ಹಾಕಿದ ಮೇಲೆ ಸಿಮ್ಮಲ್ಲಿ ಇಟ್ಕೊಂಡು ಬೇಯಿಸ್ಕೊಳ್ಳಿ. ಹಂಗಂದರೆ ನಿಮಗೆ ಚಕ್ಲಿ ಫುಲ್ ಕ್ರಿಸ್ಪಿಯಾಗಿ ಬರುತ್ತೆ. ಇದು ಆರಾಮ್ ನಾವು ಚಕ್ಲಿನ ಸುತ್ತ ಕೂಡ ಮಾಡ್ಕೋಬೋದು, ಬಟ್ ನಾನು ಬೇಡ ಅಂತ ಹೇಳಿ ಈ ಥರ ಡೈರೆಕ್ಟ್ ಎಣ್ಣೆಗೆ ಹಾಕ್ತಾಯಿದ್ದೀನಿ. ಏನು ಹರಿಯೋದಿಲ್ಲ, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಉದ್ದುದ್ದ ಎಳೆ ಬರ್ತಾಯಿದೆ. ನೀವು ಬೇಕಿದ್ರೆ ಚಕ್ಲಿನ ಸಿಂಬೆ ಥರ ಮಾಡ್ಕೊಂಡು ಬೇಕಾದರೂ ಹಾಕ್ಕೊಳ್ಳಿ. ನಾನು ಡೈರೆಕ್ಟಾಗಿ ಎಣ್ಣೆಗೆ ಹಾಕ್ಕೊಂಡು ಚೆನ್ನಾಗಿ ಎರಡು ಸೈಡು ಕೂಡ ಬೇಯಿಸ್ಕೊಳ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದು 15 ದಿನ ನೀವು ಸ್ಟೋರ್ ಮಾಡಿ ಇಡಿ, ಅಷ್ಟು ದಿನ ಇಟ್ಟರೂ ಕೂಡ ನಿಮಗೆ ಚಕ್ಲಿ ಕ್ರಿಸ್ಪಿಯಾಗಿಯೇ ಇರುತ್ತೆ, ಮೆತ್ತಗೆಲ್ಲ ಆಗಲ್ಲ, ಕ್ರಿಸ್ಪಿಯಾಗಿಯೇ ಇರುತ್ತೆ. ಇದು ಎಳ್ಳು ಮತ್ತು ಅಜ್ವಾನ್ ಹಾಕಿರೋದ್ರಿಂದ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇಷ್ಟು ಮಾಡಿಕೊಂಡ್ರೆ ಸೂಪರಾಗಿರುವಂಥ ಚಕ್ಲಿ ರೆಡಿ ಆಗುತ್ತೆ. ನಿಮ್ಮ ಮನೆಯಲ್ಲೂ ಕೂಡ ಒಂದು ಸಲ ಟ್ರೈ ಮಾಡಿ ಟೇಸ್ಟ್ ಯಾವ ಥರ ಬಂತು ಅಂತ ನನಗೆ ಮಿಸ್ ಮಾಡದೆ ಕಮೆಂಟ್ ಮಾಡಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೂಪರಾಗಿರುವಂಥ ಚಕ್ಲಿನ ನಿಮ್ಮ ಮನೆಯಲ್ಲೂ ಕೂಡ ಮಾಡಿಕೊಂಡು ಎಂಜಾಯ್ ಮಾಡಿ. ಈ ದಿನ ಶುಭವಾಗಿರಲಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೀನಿ. Thanks for watching.